ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬದಲ್ಲಿ ಕಾರ್ತಿಕ ಮಾಸದಲ್ಲಿ ಈ ಕುಬೇರ ಸೇರು ಅಥವಾ ಲಕ್ಷ್ಮೀ ಸೇರಂತ ಒಂದು ಬೆಳ್ಳಿ ಸೇರು ತುಂಬ ಮನೆಗಳಲ್ಲಿ ಈಗ ತೊಗೊಂಬತ್ತು ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಮನೆಗೆ ಸುಮಾರು ಹತ್ತು ಹದಿನೈದು ವರ್ಷದಿಂದನೂ ನಾನು ಇಟ್ಟಿದ್ದೀನಿ. ಈ ವರ್ಷ ವಿಡಿಯೋ ಮಾಡಿದ್ದೀನಿ. ಈಗ ತುಂಬ ಮನೆಗಳಲ್ಲಿ ಇದನ್ನು ತೊಗೊಂಡು ಬಂದು ಪೂಜೆ ಮಾಡ್ತಾಯಿದ್ದಾರೆ. ಇದರಿಂದ ತುಂಬ ಫಲ ಸಿಗ್ತಾ ಇದೆ. ಈ ಕಾರ್ತಿಕ ಮಾಸದಲ್ಲಿ ನೀವು ನಿಮ್ಮ ಮನೆಗಳಿಗೆಲ್ಲರೂ ತೊಗೊಂಬನ್ನಿ. ಯಾಕೆಂದರೆ ಸೇರು ಅಂದರೆ ಅದೊಂದು ಲಕ್ಷ್ಮೀ ಸ್ವರೂಪ ಆಗಿದೆ. ಪ್ರತಿಯೊಬ್ಬರು ಮನೆಗಳಲ್ಲೂ ಹಿಂದಿನ ಕಾಲದಲ್ಲಿ ದೊಡ್ಡ ದೊಡ್ಡದಾಗಿ ಕಬ್ಬಿಣದ್ದು ಕ ತಗಡಿಂದ ಮಾಡ್ತಿದ್ರು. ಅವಾಗ ಆ ಸೇರನ್ನ ತೊಗೊಬಂದು ದವಸ ಧಾನ್ಯಗಳನ್ನೆಲ್ಲ ಅಳತೆ ಮಾಡಿ ಅವರೆಷ್ಟೇ ಮೂಟೆ ಮೂಟೆ ಬೆಳೆದ್ರೂ ಬಿತ್ತನೆಗೋಸ್ಕರ ಐದು ಸೇರು ಹತ್ತು ಸೇರು ಅಂತ ಹೇಳಿ ಅಳತೆ ಮಾಡಿ ಸೇರು ಲೆಕ್ಕದಲ್ಲಿ ಎತ್ತಿಡ್ತಿದ್ರಂತೆ. ಮತ್ತು ಏನು ರಾಜರ ಕಾಲದಲ್ಲಿ ಚಿನ್ನ ಬೆಳ್ಳಿನ ಒಂದು ಸೇರಲ್ಲಿ ಅಳತೆ ಮಾಡ್ತಿದ್ರಂತೆ. ಹಂಗಾಗಿ ಸೇರನ್ನ ಲಕ್ಷ್ಮೀ ಸ್ವರೂಪ ಅಂತಲೇ ಒಂದು ನಾವು ನೋಡಬೇಕು. ಹಾಗಾಗಿ ಎಲ್ಲರ ಮನೆಗಳಲ್ಲೂ ತೊಗೊಂಬಂದು ಏನು ಒಂದೂವರೆಯಿಂದ ಒಂದು ಎರಡು ಸಾವಿರ ಆಗುತ್ತೆ. ತೀರ ದೊಡ್ಡದು ಬೇಡ, ಯಾರು ದೊಡ್ಡದು ಜಾಸ್ತಿ ದೇವ್ರ ಮನೇಲಿ ಇಡೋದಿಲ್ಲ. ಪುಟಾಣಿಗೆ ಒಂದು ಮೂರು ಇಂಚು ಎರಡು ಇಂಚು ನೋಡಿಕೊಂಡು ನಿಮ್ಮ ಯಥಾಶಕ್ತಿ ತೊಗೊಂಬನ್ನಿ. ತಂದು ಅದನ್ನ ಕ್ಲೀನಾಗೆಲ್ಲ ತೊಳೆದು ಒಂದು ತಟ್ಟೆಗೆ ಒಂದು ಎಂಟು ಕಾಯಿನ ಹಾಕಿ ಆ ಕಾಯಿ ಮೇಲೆ ಆ ಸೇರಿಡಿ. ಅದಕ್ಕೆ ಒಂದು ಏನು ಲಕ್ಷ್ಮೀ ಸ್ವರೂಪ ಆಗಿ ಇರುವಂಥ ವಸ್ತು ಒಂದು ಕಾವಡೆಗಳು, ಮತ್ತು ಕಮಲದ ಬೀಜ, ಗೋಮತಿ ಚಕ್ರ, ಗರುಡಕಾಯಿ, ಮತ್ತು ಕೆಂಪು ಒಂದು ಗುರುಗಂಜಿ, ಮತ್ತು ಒಂದು ಬೆಳ್ಳಿ ಕಾಯಿನು, ಈ ಎಲ್ಲನೂ ತಟ್ಟೆ ತುಂಬ ಇಟ್ಟುಬಿಟ್ಟು ಆ ಶೇ ಸುತ್ತಲೂ ಇಡೀ ಒಂದು ತಟ್ಟೆ ಒಳಗಡೆ ಒಂದು ವಿಶೇಷ ದಿನ, ಅಮಾವಾಸ್ಯೆ, ಪೌರ್ಣಮಿ, ಒಂದು ಹಬ್ಬಗಳಲ್ಲಿ ಈ ಥರ ಪೂಜೆ ಮಾಡಿ ನಿಮಗೆ ವೃದ್ಧಿ ಆಗುತ್ತೆ. ಸೇರು ಪಾ ಸೇರು ಅಳತೆಲಿ ತಂದು ಸ್ವಾಮಿ ನಿಮ್ಮ ಮನೆಗೆ ಸುರಿಸ್ತಾನಂತೆ. ಹಂಗಾಗಿ ಎಲ್ಲ ನೀವು ರೆಡಿ ಮಾಡಿಕೊಂಡು ಆ ಸೇರು ಏನಿರುತ್ತೆ ಆ ಪುಟಾಣಿ ಸೇರಿಗೆ ಒಂದು ಹತ್ತು ರೂಪಾಯಿ ನೋಟನ್ನ ಕ್ಲೀನಾಗಿ ಫೋಲ್ಡ್ ಮಾಡಿ ಅದನ್ನ ಇಟ್ಕೊಂಡು ಅದಕ್ಕೊಂದು ಅಕ್ಕಿ ಹಾಕಿ, ಅಕ್ಕಿ ಹಾಕ್ಬಿಟ್ಟು ಒಂದು ಒಂಚೂರು ಚಿನ್ನ ಒಂದು ಯಾವ್ದಾನ ಒಂದು ಓಲೆ ಮುತ್ತಿಂದ ಇಟ್ಟರೆ ತುಂಬ ಒಳ್ಳೆಯದಂತೆ. ಮುತ್ತು ಬಹಳ ಪ್ರೀತಿಯಂತೆ, ಮನೆಯಲ್ಲಿ ಒಂದು ಪ್ರೀತಿ ಬಾಂಧವ್ಯದಿಂದ ಹೋಗ್ತಾರಂತೆ. ಹಂಗಾಗಿ ಆ ಮುತ್ತಿಂದ ಒಂದು ಚಿನ್ನದ ಇಟ್ಬಿಟ್ಟು ಒಂದು ಹೂವಿಂದ ತುಂಬ ಅಲಂಕಾರ ಮಾಡ್ಕೊಳ್ಳಿ. ಮತ್ತು ಆ ಸೇರು ತರಬೇಕಾದ್ರೆ ನೋಡ್ಕೊಳ್ಳಿ, ಆ ಸೇರಿನ ಮೇಲೆ ಶಂಖ ಚಕ್ರ ಮೂರು ನಾಮ ಇರುವಂಥ ಇರುತ್ತೆ. ಅಂಥದ್ದನ್ನ ತೊಗೊಂಬಂದರೆ ವಿಷ್ಣು ಸ್ವರೂಪ ಆಗಿರೋದ್ರಿಂದ ನಮಗೂ ಒಳ್ಳೆಯದಲ್ವ. ಅಂಥದ್ದನ್ನೇ ನೋಡಿಕೊಂಡು ನೀವು ಮನೆಗೆ ತೊಗೊಂಬಂದು ಕ್ಲೀನಾಗಿ ಆ ನಾಮಕ್ಕೆ ಏನು ಶಂಖ ಚಕ್ರ ನಾಮ ಇದೆಯೋ ಅದಕ್ಕೆಲ್ಲ ಕ್ಲೀನಾಗಿ ಗಂಧದಿಂದ ಒಂದು ನಾಮ ಇಟ್ಟು ರೆಡಿ ಮಾಡ್ಕೊಳ್ಳಿ. ಮತ್ತು ಈಗ ನೋಡಿ, ಒಂದು ಬೆಳ್ಳಿದೊಂದು ಕಮಲದ ಹೂವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಯಾವಾಗಲೂ ನಾವು ಕಮಲದ ಹೂವನ್ನೇ ನಾವು ತೊಗೊಂಬರೋಕ್ಕಾಗದೇ ಇರೋ ಕಾರಣದಿಂದ ಬೆಳ್ಳಿದೇ ಕಮಲ ಹೂವು ಬಂದಿದೆ. ನಾನು ತೊಗೊಂಡಾಗ ಒಂದು ನಾನ್ನೂರು ಐನೂರು ರೂಪಾಯಿ ಇತ್ತು ಅಷ್ಟೇ. ಈಗ ಒಂದು ಇನ್ನೂರು ಮುನ್ನೂರು ಜಾಸ್ತಿ ಆಗಿರುತ್ತೆ. ಈ ಕಮಲದ ಹೂವನ್ನು ನೀವು ತೊಗೊಂಬನ್ನಿ, ಸದಾ ದೇವ್ರ ಹತ್ರ ಇಟ್ಟಿರ್ರಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಆ ಕಮಲದ ಹೂವನ್ನು ಆ ಸೇರೊಳಗಡೆ ಇಟ್ಟುಬಿಟ್ಟು ನೀವು ಎಲ್ಲನೂ ಆ ಸೇರೊಳಗೆ ತುಂಬಿ ನೋಡಿ. ಅದಕ್ಕೆ ಅಕ್ಕಿ, ಒಂದು ಗುರುಗಂಜಿ, ಒಂದು ಕಮಲದ ಹೂವು, ಒಂದು ಕಾಸು ಪ್ರತಿಯೊಂದು ಅದ್ರಲ್ಲಿ ಇಟ್ಟಿರೋದ್ರಿಂದ ನಮ್ಗೆ ಅಷ್ಟು ವೃದ್ಧಿ ಆಗುತ್ತೆ. ಇಟ್ಬಿಟ್ಟು ಅದಕ್ಕೆ ಒಂದು ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಒಂದು ಪೂಜೆ ಮಾಡಿ ಮನಸ್ಸಲ್ಲಿ ಬೇಡ್ಕೊಳ್ಳಿ, ನಮ್ಮ ಮನೆಗೆ ವರ್ಷೊಂಬತ್ತು ಕಾಲ ಇದೇ ಥರ ದವಸ ಧಾನ್ಯ ಇರಲಪ್ಪ, ಒಂದು ದುಡ್ಡು ಕಾಸು ಬರಲಿ, ಒಂದು ಚಿನ್ನ ಬೆಳ್ಳಿ ನಮ್ಮ ಮನೆಗೆ ಬರಲಿ, ನಮ್ಮ ಮನೆ ಕಷ್ಟ ಬಗೆಹರಿಸ್ಕೊಳ್ಳಿ, ನಮ್ಮ ಮನೆ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ವೃದ್ಧಿ ಆಗಲಿ, ಆರೋಗ್ಯ ಆಯುಷ್ ಕೊಟ್ಟು ಎಲ್ಲ ನಮ್ಗೆ ವೃದ್ಧಿ ಮಾಡಿಕೊಡಪ್ಪ ಅಂತ ಹೇಳಿ ಹರ್ಸ್ಕೊಳ್ಳಿ, ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನೋಡಿ, ನಮ್ಮ ಮನೆಗೆ ಒಂದು ಹೆಣ್ಣನ್ನು ಒಂದು ಮದುವೆ ಮಾಡಿ ಸೊಸೆ ಕರ್ಕೊಬರ್ಬೇಕಂದ್ರೂ ನಾವೊಂದು ಸೇರನ್ನ ಒದ್ದಿಸಿ ನಮ್ಮ ಮನೆಯೊಳಗೆ ತುಂಬಿಸ್ಕೋತೀವಿ. ಯಾಕೆಂದರೆ ಸೇರಿಗೆ ಅಷ್ಟು ಪ್ರಾಮುಖ್ಯತೆ ಇದೆ. ಹಿಂದಿನ ಕಾಲದಿಂದನೂ ತಲಾ ತಲಾಂತರ ರಾಜರ ಕಾಲದಿಂದನೂ ಸೇರಿಗೆ ಒಂದು ಪೂಜೆ ಮಾಡ್ಕೊಬಂದಿದ್ದಾರೆ. ಒಂದು ಕಣ ಅಂತ ಮಾಡಿದ್ರೂ ಮೊದಲೊಂದು ಸೇರು ಇಟ್ಬಿಟ್ಟು ಸೇರಿಗೆ ಪೂಜೆ ಮಾಡಿ ಆ ನಂತರ ಅವರು ದವಸ ಧಾನ್ಯಗಳನ್ನ ಚೀಲಕ್ಕೆ ತುಂಬ್ತಿದ್ರಂತೆ. ಹಂಗಾಗಿ ಪ್ರತಿಯೊಬ್ಬರು ನಿಮ್ಮ ಮನೆಗಳಲ್ಲಿ ತಗೊಂಬಂದು ಒಂದು ಒಂದು ಸಂಕಲ್ಪ ಮಾಡಿ ಪೂಜೆ ಮಾಡಿ. ಆಮೇಲೆ ವರ್ಷೊಂಬತ್ತು ಕಾಲ ನೀವು ಇದೇ ಥರ ಸಪ್ರೇಟಾಗಿ ತಟ್ಟೆಯಲ್ಲಿ ಇಕ್ಕಿ ಪೂಜೆ ಮಾಡಬೇಕು ಅಂತ ಏನಿಲ್ಲ. ತಂದೆ ದಿವಸ ಒಂದು ಹಬ್ಬ ಹುಣ್ಣಿಮೆ ದಿವಸ ನಮಗೊಂದು ವೃದ್ಧಿ ಆಗಲಪ್ಪ ಅಂತ ಒಂದು ಸ್ಪೆಷಲ್ಲಾಗಿ ಒಂದು ಪೂಜೆ ಮಾಡಿ, ಆ ನಂತರ ನೀವು ಎಲ್ಲ ದೇವ್ರ ವಿಗ್ರಹಗಳನ್ನ ಎಲ್ಲಿ ಇಟ್ಕೊಂಡಿರ್ತೀರ ನೋಡಿ, ಅಲ್ಲೇ ಇಟ್ಕೊಂಡು ಪೂಜೆ ಮಾಡಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದೀನಿ. ಆ ಸೇರನ್ನ ನೋಡೋಕ್ಕೆ ಒಂದು ಆನಂದ ಆಗುತ್ತೆ ನಮಗೆ. ಆಮೇಲೆ ಅದನ್ನು ನಾವೊಂದು ಪೂಜೆ ಮಾಡಾದಮೇಲೆ ನಮ್ಮ ಮಾಮೂಲಿ ನಾವೇನು ಮನೆಗಳಲ್ಲಿ ಇಟ್ಟಿರ್ತೀವಲ್ವ ಅದು ವಿಗ್ರಹ, ಆ ವಿಗ್ರಹದ ತಟ್ಟೆ ಒಳಗಡೆನೆ ನೀವು ಅದ್ರ ಜೊತೆನೇ ಇಟ್ಟು ನಿತ್ಯ ಪೂಜೆ ಮಾಡಿ. ನೋಡಿ, ಕಮಲದ ಹೂವು ಎಷ್ಟು ಚೆನ್ನಾಗಿ ಕಾಣುತ್ತೆ. ದುಡ್ಡು ಇಟ್ಟಿದ್ದೀನಿ, ಒಂದು ಓಲೆ, ಒಂದು ಅಕ್ಕಿ, ಒಂದು ಕೆಂಪು ಗುರ್ಗಂಜಿ ಎಲ್ಲ ನೀವು ಇಟ್ಕೊಂಡು ಒಂದು ಆರಾಧನೆ ಮಾಡಿ, ಒಳ್ಳೆಯದಾಗಲಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಿದ್ರೆ ಸಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ.